ದಳಲಿ ದಳಲಿಲ್ಲ ಅದಕ್ಕೆ.
ಏನಲ್ಲ. ಏ ನಮ್
ಎಷ್ಟಲ್ಲ ಅಣ್ಣ ಇದು?
ಆರಲ್ಲ.
ಆರಲ್ಲ ಅಣ್ಣ, ಆರಲ್ಲ ಇದೆ.
ಹ್ಮ್, ಆರಲ್ಲ.
ರೇಟ್
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ರೂಪಾಯಿ. ಭಾರಿ ಐತೆ ನೋಡ್ರಿ ಮರಿದು, ಕೊಂಬ್ ಗಿಮ್ ಭಾರಿ ಇದಾವ. ರೇವಣಪ್ಪಣ ಅದು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆಗ್ತದೆ. ಸ್ಟಾರ್ಟಿಂಗ್ ಮರಿನೇ ಒಳ್ಳೆ ಮರಿ ತೋರಿಸಿ ನೋಡ್ರಿ. ಇದು ಜಾಲ್ ಒಳಗೆ ಆರಲ್ಲಿ ಒಳಗೆ ಭಾರಿ ಚೆನ್ನಾಗಿ ನೋಡ್ರಿ ಮರಿ ಭಾಳ. ಎಷ್ಟು ಹೇಳಿ ರೇಟ್?
ಐವತ್ತೈದು.
ಐವತ್ತೈದು ಐದು ಸಾವಿರ. फिफ्टी फाइव थाउजेंड बता रहे हैं। छह दांत का बकरा बहुत अच्छा है, नस्ल गिसल में जात में बहुत अच्छा बच्चा है। ಬರೀ ಇಂಥ ಮಾಡಿ, ಬರೀ ಇಂಥ ಮಾಡಿ. ಇದು ಒಂದು, ಇದೊಂದು, ಇಲ್ಲೊಂದು ವ್ಯಾಪಾರ ನಡೆಯುತ್ತೆ ತಡ್ರಿ ಅಶೋಕಣ್ಣ ಅಂತ. ಇದು ಮರಿ ಭಾರಿ ಚೆನ್ನಾಗೈತೆ.
ಅಣ್ಣ, ಅದು ಒಂದು ಮಾಡೋದನ್ನ ಕುರಿಗಳ ಯಾರಿಗೆ ಬೇಕಾದ್ರೆ.
ಎಷ್ಟು ಇದು ಅಶೋಕಣ್ಣ?
ಅಣ್ಣ, ಆರಲ್ಲು.
ಹಾಂ, ರೇಟ್ ಮೂವತ್ತೆಂಟು.
ಮೂವತ್ತೆಂಟು.
ಎದ್ರ ವಾಸನೆ ಇದೆ?
ಇಲ್ಲಿ ರೆಕ್ಕಿ ಈಗ ಅಲ್ಲಿ ಮುಚ್ಚಾರ ರೆಕ್ಕೆಗ.
ಎಲ್ಲಿ?
ಇಲ್ಲೇ ಹಿಂದೆ ಹಿಂದೆ ಹಿಂದೆ.
ಓಕೆ, ಬೆಳಗ್ಗೆ ಬೆಳಗ್ಗೆ ಏನಾಗಿತ್ತು ಅಣ್ಣ ಅದು? ಏನಾಗಿತ್ತು?
ಏನೈತೆ ಗೊತ್ತಿಲ್ಲ, ನಾನು ಬರಕಂತ ಮುಚ್ಚ ಮುಚ್ಚಾರ ಏನೋ ಸತ್ತ.
ಹ್ಮ್, ನಾಯಿಗೆ ಸದ್ಯದಲ್ಲಿ ಅದಕ್ಕೆ ವಾಸನೆ ನೋಡಿ.
ಬೇಡ, ಒಂದು ವಿಡಿಯೋ ನೀಟ ಮಾಡು, ಫೇಸ್ ಕೊಡ್ರಿ ಬೇಡ.
ಬೀರಣ್ಣ ಭಾರಿ ಚೆನ್ನಾಗೈತೆ. ಯಾವ್ದಣ್ಣ ಅಶೋಕಣ್ಣ, ಯಾವ್ದು ಅಂದ್ರಲ್ಲ?
ಇದ ನೋಡ್ರಿ.
ಹ್ಮ್, ಎಷ್ಟಲ್ರಿ?
ಆರಲ್ಲ ಐತೆ ನೋಡೋದು. ಆರಲ್ಲ.
ಆರಲ್. ರೇಟ್ ರೀ? ಬಾ ಹಲ್ ಬೇಡ. ಹಾಂ, ಆರಲ್ ಮೂವತ್ತಾರು.
ರೇಟ್ ಮೂವತ್ತಾರು ಹೇಳ್ತಾನ.
ದೊಡ್ಡ ಸೈಜ್ ಐತೆ ನೋಡ್ರಿ ಮೌಳಿ ಒಳಗೆ. ಇವತ್ತೇನು ಸತ್ತೋಗ್ಬಿಟ್ಟೈತಿ ಇಲ್ಲಿ. ವಾಸನೆ ಅಂದ್ರೆ ವಾಸನೆ, ಫುಲ್ ವಾಸನೆ. ಅದು ಇದು ಭಾರಿ ಐತಲ್ರಿ. ಇದು ಯಾರ್ದು ಇದು?
ಅದು ನಂದನ ಕೊಟ್ಟ ನಾಲ್ಕಲ್ಲ.
ನಾಲ್ಕಲ್ಲಿ ಭಾರಿ ಐತಣ್ಣ ಇದು.
ನಲ್ವತ್ತು ಸಾವಿರ ರೂಪಾಯಿ ವ್ಯವಹಾರ ಆಗಿದೆ ಅವ್ರು.
ನಲ್ವತ್ತು ಸಾವಿರ ರೂಪಾಯಿ ಆಗೈತಿ, ಭಾರಿ ಐತೆ ಅದು. ಇದೊಂದು ಭಾರಿ ಚೆನ್ನಾಗಿ ನೋಡು. ಹ್ಮ್, ನಲ್ವತ್ತು ಸಾವಿರ ರೂಪಾಯಿ, ನಾಲ್ಕಲ್ಲ. ಶಾಬಾದ, ಭಾರಿ ಸಾಲಿಡ್ ಐತೆ ನೋಡ್ರಿ. ಏ ಜಬರ್ದಸ್ತ್ ನಸಲ್ ಜಾತ್ ಬೋಲೆ यहाँ देखो क्या है बच्चा. चालीस हजार में सोल्ड है, चार दांत का. ಅಕ್ಕ ಸೌಂಡ್ ಇಲ್ಲ, ಸೌಂಡ್ ಕೇಳ್ರಿ, ಸೌಂಡ್ ಹೆಂಗ್ ಬರೋದು ಹಿಂದ್ ಆಡ್ಸಾದ್ರ ಇಲ್ಲಿ. ಇದೇ ಮರಿ ಆಡಿದ್ದು ಇದು, ಅದೊಂದು. शाबाश, वो वीडियो करके एक बार कर को दाल को बोले तो नाटक गिरा नहीं तो कहीं का तू तू घर में रहना नहीं उधर
फोन लाया था तुमने बना के डालता था।
बना के दाल बोले तू डिमांड कर रहा है।
नहीं जाजी, ये डिमांड नहीं, बकरे रहता लागी। देखो ये माल, ये वीडियो अच्छा आता है, बाजार देखो कैसा है। जनवरी में करेंगे बेटा।
जनवरी में कहीं क्या डेट ऑफ बर्थ है क्या था?
जात्रा जात्रा रहता ये जात्रा है तो माल नहीं आता।
हम्म
वायरल हो रहा जरा, तुम्हें करेक्ट बात वैसा वीडियो करना।
ओ हो, मैं वायरल होना
हमें नहीं हुए तो बता तुम्हें वीडियो डालती सर।
ओ होय आदमी पहचानते नहीं मुझे कौन भी। होय कल परसों वीडियो करूँ मैं, आऊँ आदमी पहचानते नहीं मुझे।
हाँ नहीं बोल रहा।
<laughs> ಪರ್ಸಣ ನಿಮ್ದ ಯಜಮಾನ್ರದ ಎಷ್ಟ್ರಿ ಯಜಮಾನ್ರೆ ವ್ಯಾಪಾರ ಎಷ್ಟು ಹೇಳತ್ತೀರಿ?
ಎರಡ್ರಿ ಎರಡನ ಒಂದು ಇದಕ್ಕೆ ಮೂವತ್ತೆರಡು ಹೇಳ್ತೀನಿ,
ಒಂದ್ ಮೂವತ್ತೆರಡು,
ಅದಕ್ಕೆ ಮೂವತ್ತಾರು,
ಅದು ಮೂವತ್ತಾರು,
ಅರ್ಧ ಅರ್ಧ ಮಾಡ್ಬೇಡ ಹೆಂಗ್ ಕೊಡ್ರದ ಪೂರ್ತಿ ಮಾಡ
ಮೂವತ್ತು. ಅರ್ಧ ಅರ್ಧ ಏನ್ ಅರ್ಧ ಮುಖ ನಿಂದ ಎಲ್ಲ ಓಸು ಹಿಡ್ದಿಲ್ಲ
ಒಂದ್ ಹತ್ತು ರೀಲ್ಸ್ ನೋಡಿ ನಾನು ಒಂದು ಹಿಡ್ದ ನಾನು.
ನಿನಗೆ ಜಾಸ್ತಿ ಹಿಡ್ದಿಲ್ಲ ನಾನು. ಯಾಕೆ ಗೊತ್ತಾ, ಸಿದ್ದು ಫೇಮಸ್ ಆಗ್ಲಿ, ನಮ್ಮ ಹುಡುಗ ಫೇಮಸ್ ಆಗ್ಲಿ ಅಂತ.
ಮಾಡಪ್ಪ ಅಣ್ಣ
ಸಿದ್ಧ ನೋಡ್ರಲ್ಲಿ ಏನ್ ಬರ್ಕಂದ, no fear no limit no excuse ಅಂತ.
ನಾನು ಬಾಳ ನೋಡೇನಿ ಅಂತ ಹರಿಹರ್ದಾಗ ಮಾಡ್ಯಾನ, ಬರೀ ಅರ್ಧ ಅಷ್ಟ ಮಾಡ್ಯಾನ, ತಿರುಗಿ ಮಾಡ್ಯಾನ.
ಹ್ಮ್ ಕುರಿ ನೀ ಸೇಲಿ ಇದಿ, ಕುರಿಗೆ ಸೇಲಿ ಇದಿ. ಹಾ ನಾವು ವಿಡಿಯೋ ಮಾಡೋ ಟೈಮ್ ಎಲ್ಲಾರ್ದು ಹಿಡ್ದಿಡ್ತೀವಿ, ನಂದು ಹಿಡಿಯೋಣ ನಿಂದು ಹಿಡಿಯೋಣ ಅಂತ. ಸೋಲ್ಡ್ ಔಟ್ ಆಗ ನೋಡ್ರಿ, ಆಗ್ಲೇ ಸೋಲ್ಡ್ ಔಟ್ ಆಗಾವ ತಗೊಂಡ್ ಕಟ್ಕೊಳತಾರ ಯಜಮಾನ್ರು.
ಯೂಟ್ಯೂಬ್ನಾಗ ಬಿಡ್ತೀರಣ್ಣ, ಇನ್ಸ್ಟಾಗ್ರಾಮ್ನಾಗ
ಇನ್ಸ್ಟಾಗ್ರಾಮ್ ಒಳಗೆ ಬಿಡೋದು.
ಲೈವ್ ಆಗ್ತದಲ್ಲ ಅಣ್ಣ.
ಯಾವ್ರು ಎಂತದ ಎಲ್ಲಿ ಬರ್ತೈತ್ರಿ ಇದು?
ಹರಗೊಪ್ಪ ಹರಗೊಪ್ಪ ಇಲ್ಲೇ ಅಲ್ಲಿಗೇರಿ ಮುಂದ.
ಅಲ್ಗೇರಿ ಮುಂದ್ ಬರ್ತೇನೆ. ಏನ್ ತಣ ಬಂದಿರಿ?
ನಾವು ಕುರಿ ತಗನಕ ಬಂದವನ.
ಕುರಿ ತಣ ಬಂದಿರಿ. ಏನ್ ಹೆಸರು ನಿಮ್ದು?
ಶಿವಪುತ್ರ.
ಶಿವಪುತ್ರ. ಬಾಬ್ ಬಾಬ್ ಬಾಬಾ ಶಿವಪುತ್ರ.
ಎಸ್.
ಓಕೆ,
Good morning sir.
Good morning Siddanna. ಏನ್ರಿ
ಇದು ನೋಡ್ರಿ, ಫೋನ್ ಪೇ ಚರ್ಚೆ, ಫೋನ್ ಪೇ ವ್ಯವಹಾರ.
ಏನಿದೆ?
ಇವ್ರು ಹಾಕಿದಾರ, ಅವ್ರು ಬಂದಿಲ್ಲ ಅಂತ.
ಅಯ್ಯೋ ಅಯ್ಯೋ, ದುಡ್ಡು ಹಾಕಾರ ಅವ್ರ ದುಡ್ಡು ಬಂದಿಲ್ಲ ಅಂತ.
ಹಾ, ಬರೀ ಇದೇ ಸಮಸ್ಯೆ. ಹಿಂಗೆ ಫೋನ್ ಪೇ ಕ್ಯಾಶ್ ಇದ್ರೆ ನೀಟಾಗಿ ವ್ಯವಹಾರ ಆಗ್ತಾವ ಅಂತ.
ಇಲ್ಲ ಮಾರ್ಕೆಟ್ ಒಳಗೆ ಕ್ಯಾಶ್ ತರ್ಬೇಕು, ಇಲ್ಲಾಂದ್ರೆ ಪರಿಚಯ ಉದ್ರಿ ಹೋಗ್ಬೇಕು.
ಹಾ, ಕ್ಯಾಶ್ ಇದ್ರೆ ಹಾ.
ಇಲ್ಲಾಂದ್ರೆ ನಮ್ಮಂತರ ಇವು ನಮಗ್ ಪರಿಚಯ, ನಾವು ಪರಿಚಯ ಇದ್ದಲ್ಲಿ ನಮಗೆ ಉದ್ರಿ ಕೊಡ್ತಾರ.
ಏನ್ ವಿಡಿಯೋ ಮಾಡ್ತೀರಲ್ಲ?
ಹಾ, ವಿಡಿಯೋ ಹೇಳ್ತೀನಿ, ಆಮೇಲೆ ಹೇಳ್ತೀನಿ, ವಿಡಿಯೋ ಮಾಡಿ ಹೇಳ್ತೀನಿ. ಯಾವ್ರಿ?
ನಮ್ ಸಾಗರ.
ಸಾಗರ. ಓಕೆ, ದುಡ್ಡು ಹಾಕಾರ ದುಡ್ಡು ಬಂದಿಲ್ಲ ಅಂತ ನೋಡ್ರಿ. ಅದು ಕೂದ್ ನೋಡ್ರಿ ಹೆಂಗೈತಿ. ಸೊ ಇದು ಇದು ಒಂದು ಅರವತ್ತೈದು ಎಪ್ಪತ್ತು ಸಾವಿರ ರೂಪಾಯಿ ರೇಟ್ ಹೇಳ್ತಾರೆ. ಇದು ಭಾರಿ ತೂಕ ಐತಿ. A B X sixty five seventy thousand ಬೋಲ್ತಿದ್ದೆ, ಏಕೆ ಏಯ್ಟಿ ಫೈವ್ ನೈಂಟಿ ಕಿಲೋ ಹೇ. ನಿಮ್ದಾ ಏ ಕಾರ್ತಿಕ, ನಿಮ್ದಿದೆ ಎಷ್ಟು ರೇಟ್ ಇದೆ? ಕರೆಕ್ಟ್ ಅಂದ್ ನೋಡ, ರೇಟ್ ಒಳಗೆ ವಿಡಿಯೋ ಒಳಗೆ ಅಂದೆ ನಾನು ಅರವತ್ತೈದು ಎಪ್ಪತ್ತು ಸಾವಿರ ಹೇಳ್ತಾರ ಅಂದೆ, ನೀನು ಕರೆಕ್ಟ್ ಅರವತ್ತೈದು ಅಂದೆ ನೀನು. ಕರೆಕ್ಟ್ ಬೋಲ ರೇಟ್ ಮೇಲೆ ಅರವತ್ತೈದು ಸಾವಿರ ರೂಪಾಯಿ. ಅಲ್ಲೊಂದು ಬಲ್ಲ ಬಾರಿ ಚೆನ್ನಾಗಿ ಕಾಣೋದು ನೋಡ್ರಿ, ಅಲ್ಲಿ ಬಲ್ಲ ಭಾರಿ ಸಾಲಿಡ್ ವಿಲೈತಿ ಮಂಗಂಗೆ ಹಾ ವಿಡಿಯೋ ಇಲ್ಲ ಹಿಂಗೆ ಪೆಲೆ.
विलायती मंगा के दीजिए कौन सा। ಏನ್ ಹೇಳಪ್ಪ?
ಕಾರ್ತಿಕ್ ಎಷ್ಟು ಜೋಡಿ ಇದೆ? ಜೋಡಿ ಎಷ್ಟು?
ಜೋಡಿ ಅರವತ್ತೆರಡು ಹೇಳಿದ.
ಅರವತ್ತೆರಡು ಸಾವಿರ ರೂಪಾಯಿ ಜೋಡಿ. ಇಲ್ಲಿ ಬರ್ಲಿ, ಬಲ್ಲ ಒಂದು ಬಾರಿ ಚೆನ್ನಾಗಿ ಅಂತಲ್ಲ, ಕಾಲ್ ಕೆಬ್ರ ಐತೆ ನೋಡ್ರಿ. ಹಾ ಶವಾದ ಇಡೀ ಬೇಡ ಅಂತಾರ ಅವ್ರು, ತಗೊಂಡು ಅವ್ರು ಸೇಲ್ ಮಾಡಾರಲ್ಲ ನೋಡ್ರಿ. ಎಂಥ ಮರಿ ಜಾತಿ ಗೀತಿ ಮರಿ ಇಂಥ ತಗೊಂಡ್ ನೋಡಿ ಆರು ಸಾವಿರ ಪಾಪ ತಗೊಂಡೋಗಿ ಮಾರ್ತಾರ. ಅದಕ್ಕೆ ಅವ್ರಿಗೆ ನಮ್ಮಿಂದ ತೊಂದರೆ ಆಗೋದು ಬೇಡ, ಬ್ಲರ್ ಮಾಡ್ಬಿಡ್ತೀನಿ ಅದು. ಆ ಮರಿ ಮರಿ ಬ್ಲರ್ ಮಾಡ್ಬಿಡ್ತೀನಿ ನೋಡ್ರಿ. ಏನ್ ಸುಜುಕಿ ಮಾಡ್ತಿ? ಏನ್ ಕರ್ದಲ್ಲಪ್ಪ ಮತ್ತೆ ಏನ
ಸಾವ್ಕಾರ ಮಂದಿ ಕರೀಪ್ಪ, ನಾವು ಬಡವ್ರ.
ಮತ್ತೆ ಮತ್ತೆ ಎಷ್ಟು ಕೊಟ್ಟೆ
ಎರಡು ಕೊಟ್ಟಣ್ಣ ಮತ್ತದ ಗಿರಾಕಿ ಎಲ್ಲ ಅವತ್ತು ಮರಿ.
ಇವತ್ತು? ಗಿರಾಕಿ ಇಲ್ಲ ತಂಡ. ಓಕೆ, ಗಿರಾಕಿ ಇಲ್ಲ ತಂಡ.
ನಮ್ದೊಂದು ವಿಡಿಯೋ ಮಾಡು, ಯೂಟ್ಯೂಬ್ನಾಗ ಬಿಡಂಗ್ ಮಾಡು ಒಂದಿಟ್ಟು.
ವ್ಯಾಪಾರ ಇಲ್ಲ ನೋಡ್ರಿ, ಎಲ್ಲ ಸಮ್ ಸುಮ್ ಕುತ್ಕೊಂಡ್ಬಿಟ್ಟಾರ.
ಎಲ್ಲಾರು ಕೊಟ್ಟಾರಿ ಅವ್ರ, ಎಲ್ಲಾರು ಕೊಟ್ಟು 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 ಬ್ಯಾಟ್ ಪೆಟ್ ಮಂದಿ ಮುಂದೆ ಅಡ್ಡಾಡ್ತಾರ.
ಹ್ಮ್ ಗಿರಾಕಿನೇ ಇಲ್ಲ ಅನ್ನತ್ತಾರ ಗಿರಾಕಿ. ಮಾರ್ಕೆಟ್ ತಂಡ ಐತಿ, ಮಾಲ್ ಐತಿ ಭಾಳ. ಇದೊಂದು ಚೆನ್ನಾಗಿ ನೋಡ್ರಿ. ಯಾವ್ರ ಯಾವ್ರ? ಬ್ಯಾಡಿಗೆ ಮೆಣಸಿನ ಮೆಣಸಿನ್ಕಾಯಿ ಹೊಡ್ಯಾಕ ಒಯ್ಯಾಕ ಬ್ಯಾಡಿಗೆ ಮೆಣಸಿನ್ಕಾಯಿ ಫೇಮಸ್ ಬ್ಯಾಡಿಗೆ. ಬರ ನಾಡು ಬ್ಯಾಡಿಗೆ ಅಂದ್ರೆ ಫೇಮಸ್ ಒಣ ಮೆಣಸಿನ್ಕಾಯಿಗೆ. ಇಲ್ಲಿ ನೋಡ್ರಿ, ಒಂದ್ ಮರಿ ಎಷ್ಟು ಜನ ಇದ್ಕೊಂಡು ನೋಡೋದ್ರ. ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ ಮರಿ ಎಷ್ಟು ಜನ ಇದ್ಕೊಂಡು ನೋಡೋದ್ರ ನೋಡ್ರಿ.
ಏನ್ ಬಸಣ್ಣ ಎಷ್ಟಲ್ಲ ಅಣ್ಣ ಇದು? ಎಂಟಲ್ಲ ರೇಟ್ ಅಣ್ಣ?
ನಲವತ್ತು.
ನಲ್ವತ್ತು ಸಾವಿರ ರೂಪಾಯಿ. ಅದು ಅಣ್ಣ?
ಅದು ಎಂಟಲ್ಲ.
ಅದು ರೇಟ್ ಅಣ್ಣ?
ಮೂವತ್ತೈದು ಅಣ್ಣ.
ಮೂವತ್ತೈದು. ಓಕೆ. ಇವತ್ತು ಒಳ್ಳೆ ಟೈಮ್ ಐತೆ ನೋಡ್ರಿ. ಇವತ್ತು ಒಳ್ಳೆ ಟೈಮ್ ಬಸಣ್ಣ ನಂದು. ಬಸಣ್ಣ ಯಾವಾಗ ಬಂದ್ರೆ ರೇಟ್ ಹೇಳ್ತಿದ್ದಿಲ್ಲ, ಇವತ್ತು ರೇಟ್. ಬಸಣ್ಣ ಏನಾರ ಆಗಾವ ಸೇಲ್ ಇಲ್ಲ?
ಇನ್ನೂ ಇಲ್ಲ ಅಣ್ಣ.
ಇನ್ನೂ ಇಲ್ಲ. ಓಕೆ. ಆಶಾಬಾಜಿ. ಸುಭಾಷ್ ಚಂದ್ರ ಬೋಸ್ ಮರಿನ ಜಾಸ್ತಿ ಓನರ್ಸ್ ನನಗೆ ಹಿಡಿಯಪ್ಪ ನನಗೆ ಹಿಡಿಯಪ್ಪ ಅಂತಾರೆ. ಸುಭಾಷ್ ಅಷ್ಟಲ್ಲಿ ಹಿಡ್ದೀನಿ, ಏ ನೀ ಬೆಳಗ್ಗೆ ಬಂದು ಏ ನೀನು ಒಂದ್ಸಲಿನೂ ಯೂಟ್ಯೂಬ್ ಒಳಗೆ ಹಿಡಿದಿಲ್ಲ ನನಗೆ ಅಂತ. ಎಷ್ಟು ಸಲ ಹಿಡ್ದೀನಿ ನಾನು.
ತೆಗಿಬೇಕ ವ್ಯಾಪಾರ ಕೇಳ್ಬೇಕು. ಇದಕ್ಕಲ್ಲಪ್ಪ ಮತ್ ಇವ್ರ ವಿಡಿಯೋ ಮಾಡಾಕತ್ತಾರ. ಇವ್ರ ಎಲ್ಲ ಏ ಎಷ್ಟು ಕೇಳ್ತಾರ ಟಗರ.
ಬಾಯ್ದ.
ಈಗ ಹಿಂಗ್ ರನ್ನಿಂಗ್ ಫಿಗರ್ ಬೇರೆ, ನಾವ್ ತಗೊಂಡು ಹಾಕ್ಯಂಡ್ ಆಡಿದ್ದು ಬೇರೆ. ಈ ಕಣ ಮಾಡಿ ಕೊಟ್ಟು ಹೇಳಿದ್ರೆ ನಾನು ನಿಮ್ಗೆ ಮೂವತ್ತು.
ಯಾವ್ದಿರ ಮರಿ ಗುರಿ ಇಲ್ಲ ಐತೆ ನೋಡ್ರಿ ಇಪ್ಪತ್ತೆಂಟು.
ಏ ಇದಣ್ಣ ಇದಕ್ಕ.
ಏ ಇದು ಇಪ್ಪತ್ತೆಂಟು ರೀ ಮರಿ ಕುರಿ ಚೆನ್ನಾಗಿ ನೋಡ್ರಿ. ಇಪ್ಪತ್ತೆಂಟು ರೀ. ತುಮಾರ कहते हत गए कल दुगती कहाँ था ये? कल दुगती कहाँ था ये? नहीं क्या क्या रेट है?
ये तीस को दो बोल रही, तीस को दो।
हाँ तीस पर दो हूँ ले जे दुगती में था कल। किसका बकरा है?
हाँ, ये ओनर वहाँ ट्वेल्व बंदे पड़ा है।
जाफरदार। हाँ ले जी जाफरदार वहाँ भी सेल को लेते हो ना जाफरदार, वहाँ सेल नहीं होते आंदाले. ನಿನ್ನೆ ದುಗತಿಗೆ ಹಾಕಿದ್ರು ನೋಡ್ರಿ ಮರಿ ಇದು. ಅದೇ ಮರಿ ಗುರಿ ಭಾಳ ಚೆನ್ನಾಗಿತ್ತು. ಮರಿ ಹೈಟ್ ಲೆಂತ್ ಒಳಗೆ ಭಾಳ ಚೆನ್ನಾಗಿತ್ತು. ಮೂವತ್ತೆರಡು ಸಾವಿರ ರೂಪಾಯಿ ಹೇಳದಾರ. ಮರಿ ಚೆನ್ನಾಗಿತ್ತು. ಕೋಸೆ ಗಾಂವ್ ತುಮೆ
हमें कोई भी लेने लेंगे को ही हमें हड़े ले बकरा लेने को इधर।
ತುಮೆ ಕೋಸೆ ಗಾಂವ್ ಲೇ ಜಿ ಒಳ್ಳೆ ಕ್ಯಾ लेने बकरे लेने. ठीक है. ಇದು ಒಂದು ಚೆನ್ನಾಗಿ ಕಾಣೋದು ನೋಡ್ರಿ ಇಲ್ಲಿ. ಶಬಾಜ್ ವಿಡಿಯೋ ಚೋನೆ ಆಯಾ ಆಯಾ ಖತಮನೆ ಆಯಾ. ಇದು ಆಮೇಲೆ ಜೋಳ ಮರಿ ಹಿಡಿತೀನಿ ತಡ್ರಿ. ಇಲ್ಲೊಂದು ಮರಿ ಚೆನ್ನಾಗಿದೆ ನೋಡ್ರಿ. ಎಷ್ಟಲ್ರಿ ಆರ ರೇಟ್? ಹಾಂ ಮೂವತ್ತೈದು. ಯಾವ ಊರ್ದ್ರಿ? ಹಾಂ ಮಣ್ಕೂರ್. ಎಲ್ಲಿ ಬರ್ತಿದ್ರಿ ಇದು?
ಹಲಗೇರಿ ಹತ್ರ.
ಹಲ್ಗೇರಿ ಹತ್ರ. ಓಕೆ. ಮೂವತ್ತೆರಡು ಚೆನ್ನಾಗಿದೆ ನೋಡ್ರಿ. ಆರಲ್ಲ.
ಟಗರಿಂದು ಇಷ್ಟೇ ಕ್ಲೋಸ್ ಆಯ್ತು ನೋಡ್ರಿ. ಆ ಕಡೆ ಜೋಳ ಮರಿದು ಒಂದು ವಿಡಿಯೋ ಮಾಡ್ತೀನಿ, ಇಲ್ಲೊಂದು ಸ್ವಲ್ಪ ತೋರಿಸಿ.